Puneeth Rajkumar ಅಭಿನಯದ ಹುಡುಗರು ಸಿನಿಮಾದ ಬೋರ್ಡು ಇರದ ಬಸ್ಸನು ಹಾಡು ನಿಮ್ಗೆಲ್ಲ ಗೊತ್ತಿದೆ. ಕಾಂಟಾ ಲಗಾ ಖ್ಯಾತಿಯ ಶೆಫಾಲಿ ಜರಿವಾಲ್ ಸಾವನ್ನಪ್ಪಿದ್ದಾರೆ. ಮುಂಬೈನ ಅಂಧೇರಿಯಲ್ಲಿ ವಾಸವಿದ್ದಂತಹ ಶೆಫಾಲಿ ನಿನ್ನೆ ಇದ್ದಕ್ಕಿದ್ದಂತೆ ತೀವ್ರ ಅಸ್ವಸ್ಥರಾಗಿ ಕುಸಿದು ಬಿದ್ದಿದ್ದಾರೆ. ಬಳಿಕ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ಆದರೆ ಮಾರ್ಗ ಮಧ್ಯದಲ್ಲೇ ಶೆಫಾಲಿ ಕೊನೆ ಉಸಿರನ್ನೆಳೆದಿದ್ದಾರೆ. ಹಲವು ಸಿನಿಮಾಗಳು, ಕಿರುತೆರೆ ಕಾರ್ಯಕ್ರಮಗಳಲ್ಲೂ ಕಾಣಿಸಿಕೊಂಡಿದ್ದಂತಹ ಶೆಫಾಲಿ ಕನ್ನಡದಲ್ಲಿ ಹುಡುಗರು ಸಿನಿಮಾದ ಹಾಡಿಗೆ ಹೆಜ್ಜೆಯನ್ನ ಹಾಕಿದ್ರು. ನಾ ಬೋರ್ಡು ಇರದ ಬಸ್ಸನ್ನು ಹಾಡಿಗೆ ಪುನೀತ್ ರಾಜ್ಕುಮಾರ್, ಶ್ರೀನಗರ ಕಿಟ್ಟಿ, ಲೂಸ್ ಮಾದ ಜೊತೆ ಸೊಂಟವನ್ನ ಬಳಕಿಸಿದ್ರು. ಶೆಫಾಲಿ 2004ರಲ್ಲಿ ಹರ್ಮಿತ್ ಸಿಂಗ್ ಜೊತೆ ಮದುವೆಯಾಗಿ 2009ರಲ್ಲಿ ಡಿವೋರ್ಸ್ ಅನ್ನ ಪಡೆದಿದ್ರು. 2005ರಲ್ಲಿ ತ್ಯಾಗಿ ಜೊತೆ ಎರಡನೇ ಮದುವೆಯಾಗಿದ್ರು. ಫಿಟ್ನೆಸ್ ಫ್ರೀಕ್ ಆಗಿದ್ರು. ಶೆಫಾಲಿ ಕೆಲ ವರ್ಷಗಳಿಂದ ಮೂರ್ಛೆ ರೋಗದಿಂದ ಬಳಲ್ತಾ ಇದ್ರಂತೆ. ಇನ್ನು ಶೆಫಾಲಿ ಮನೆಯಲ್ಲಿ ಮುಂಬೈ ಪೊಲೀಸರು ಫೋರೆನ್ಸಿಕ್ ಲ್ಯಾಬ್ ಟೀಮ್ ಪರಿಶೀಲನೆ ನಡೆಸಿದ್ದಾರೆ. ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದ್ರು ಪೊಲೀಸರು ಏನನ್ನು ಸ್ಪಷ್ಟಪಡಿಸಿಲ್ಲ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಾಗಿ ಕಾಯ್ತಿದ್ದಾರೆ. ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಹೃದಯ ಸ್ತಂಭನ ನಿಲ್ಲುವಂತಹ ಸ್ಥಿತಿ. ಹೃದಯ ಇದ್ದಕ್ಕಿದ್ದಂತೆ ಬಡಿತವನ್ನ ನಿಲ್ಲಿಸತ್ತೆ. ರಕ್ತವನ್ನ ಪಂಪ್ ಮಾಡೋ ಬದಲು ನಡುಗುವಂತೆ ಮಾಡುತ್ತೆ. ಹೃದಯ ಜೋರಾಗಿ ಬಡಿದುಕೊಂಡು ತಕ್ಷಣವೇ ನಾಡಿ ಮಿಡಿತ ನಿಲ್ಲತ್ತೆ. ಮೆದುಳು ಅಂಗಾಂಗಗಳಿಗೆ ರಕ್ತದ ಸಂಚಾರ ಸ್ಥಗಿತವಾಗುತ್ತೆ. ದೇಹದಲ್ಲಿನ ವಿದ್ಯುತ್ ವ್ಯವಸ್ಥೆಯಂತಹ ಜೀವ ಚೈತನ್ಯ ವಿಫಲಗೊಳ್ಳುತ್ತೆ. ಮಾನವನ ಉಸಿರಾಟ ಹಠಾತ್ ನಿಲ್ಲತ್ತೆ. ಇದೊಂದು ಮಾರಣಾಂತಿಕ ಸ್ಥಿತಿ. ಕೆಲವೊಮ್ಮೆ ಬದುಕುಳಿದ್ರೂ ಅಂಗಾಂಗ ವೈಫಲ್ಯ ಸಾಧ್ಯತೆ ಹೆಚ್ಚಾಗಿರುತ್ತೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.